ಶುಭೋದಯ. ನಾನು ಶ್ರೀಮತಿ ನಂದಿನಿ, Vara Nandish ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವ ಹಿಂದೂ ಧರ್ಮದ ಈ ಹಬ್ಬವು ಬಹಳ ಹಿಂದೂ ಜನಕ್ಕೆ ಪ್ರಿಯವಾದದ್ದು. ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವನ್ನು ಭಗವಾನ್ ಶ್ರೀ ಗಣೇಶ ಜನ್ಮದಿನವಾಗಿ ಆಚರಿಸುತ್ತೇವೆ. ಈ ಹಬ್ಬವನ್ನು ದೇಶದಾದ್ಯಂತ ಆಚರಿಸುತ್ತಾರೆ. ಈ ಹಬ್ಬದ ದಿನ ಮಣ್ಣಿನಿಂದ ಮಾಡಿದ ಅಥವಾ ಬೆಳ್ಳಿಯ ಪ್ರತಿಮೆಯನ್ನು ಪೂಜಿಸಿ ಅವರ ಮನೆಯಲ್ಲಿ ಅವರ ಯೋಗ್ಯತೆಯಂತೆ ಐದು ದಿನ, ಹತ್ತು ದಿನ ಇಲ್ಲ ಒಂದೇ ದಿನಕ್ಕೆ ಕಡುಬು ಎಂಬ ಸಿಹಿ ತಿನಿಸು, ಮೋದಕಗಳನ್ನು ನೈವೇದ್ಯ ಮಾಡಿ ದೇವರ ಇಷ್ಟಾಕೃಪೆಗೆ ಪಾತ್ರರಾಗುತ್ತೇವೆ. ಮತ್ತು ಈ ದೇವರ ಪ್ರತಿಮೆಯನ್ನು ಮನೆಯಲ್ಲಿಯೂ ದೇವಸ್ಥಾನಗಳಲ್ಲೂ ತುಂಬ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಶ್ರೀ ಗಣೇಶನ ಜನ್ಮ ವೃತ್ತಾಂತವು ಅವರಂತೆಯೇ ಅದ್ಭುತ ಮತ್ತು ಅತ್ಯಾಕರ್ಷಕ. ಅವನು ಇತರ ದೇವತೆಗಳಂತೆ ತನ್ನ ತಾಯಿಯ ಪಾರ್ವತಿಯ ಗರ್ಭದಲ್ಲಿ ಹುಟ್ಟಿದವನಲ್ಲ. ಆದರೆ ತಾಯಿಯ ಪಾರ್ವತಿ ತನ್ನ ದೇಹದ ಮಣ್ಣಿನಿಂದ ಸೃಷ್ಟಿಸಲ್ಪಟ್ಟವನ ದೇ ಪಟ್ಟ ದೇವರಾಗಿದ್ದಾನೆ. ಈ ಗಣೇಶನು ಎಲ್ಲ ಗಣಗಳ ದೇವರು. ಆದ್ದರಿಂದ ಅವರನ್ನು ಗಣೇಶ ಗಣಪತಿ ಎಂದು ಕರೆಯುತ್ತಾರೆ. ಗಣೇಶನನ್ನು ಸಿದ್ಧಿ, ಬುದ್ಧಿ ಮತ್ತು ಇಷ್ಟಾರ್ಥಗಳನ್ನು ನೆರವೇರಿಸುವ ದೇವರಾಗಿದ್ದಾನೆ. ಈ ದೇವರನ್ನು ಪೂಜಿಸಿದರೆ ಯಾವ ವಿಘ್ನಗಳು ಬಾರದಂತೆ ಜೀವನ ಚೆನ್ನಾಗಿ ನಡೆಯಲಿ ಎಂಬ ನಂಬಿಕೆ ಇದೆ.